ಇಲ್ಲ.
ಒಂದ ರೊಟ್ಟಿ ತಿಂದ ಒಂದ ಮನೆಗೆ ಆಸೆ ಮಾಡಿ ಒಂದ ಮನಿ ಸಂಗಟ ಕಾಯಂ ಇರುವುದು ಅಲ್ಲಿದು.
ಹೌದವ.
ಈ ಮನಿ ರೊಟ್ಟಿ ಹೊಟ್ಟೆ ಜರ್ಕರ್ ತುಂಬಲಿಕ್ಕಂದ್ರ ಮತ್ತೆ ಮತ್ತೊಂದು ಮನಿ, ಮತ್ತ ಅಲ್ಲಿ ಹೊಟ್ಟೆ ತುಂಬಲಿಕ್ಕಂದ್ರ ಮತ್ತೆ ಮತ್ತೊಂದು ಮನಿ.
ಹಾ, ಮತ್ತೊಂದ್ ಮನೆಗೆ ಹೋಗುದು. ಆ ಹಂಗ ಮನೆ ಬೇಕು.
ಕೈಯಾಗ ತಗೊಂಡ್ ಗೇಸಿಂದ ಹಸಿ ತೊಗಲ ಬಡದ್ರ ನಾದಿ ಹೇಳಬೇಕಲ್ಲ.
ಹೇ ನಾದಿ ಬೇಕ ತಂಗಿ.
ಮ ನಾದಿ ಹೇಳಬೇಕಾದ್ರೂ ಜರ ಮತ್ತೆ ಅಲ್ಲಿ ಕಡಕ ಹಿಂಗೆ ಕಾಯ್ಬೇಕಲ್ಲ.
ಹೇ ಕಾ ಕಾಯ್ಬೇಕ್ರಲ್ಲ.
ಈ ಮಾನವ ಜನ್ಮನು ಹಂಗೈತಿ.
ಹಾ ಹೆಂಗ್ರಿ?
ಆ ಸಂಸಾರ ಅನ್ನುವಂಥ ಬೆಂಕಿ ಒಳಗೆ ಯಾವ ಸುಟ್ಟ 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 ಅರಿ ಆಗ್ತಾನ ನೋಡು, ಅವ ಮಾತ್ರ ಸಂಸಾರನು ಜಿನಗಾನಿ ಮಾಡಿ ಕಡಿಯಾಕಾಗತ್ತ.
ಹೌದಲ್ಲ, ಖರೆ ಐತಲ್ಲ.
ಇರ್ಲಿಕ್ಕಂದ್ರ ಎಲ್ರಿ ಒಂದ್ ಲಾಕ್ ದೇನೆ ಮಾಡ್ಕೊಂಡಿದಂದ್ರ ಸಂಸಾರ ಮಾಡೋದು ನಡಿಲಿಕ್ಕಂದ್ರ ಪಟಕನ ಹಗ್ಗ ತಗೊಂಡು ಉರ್ಲಾಕೊಲ ಗಿಡಕ್ಕೆ ಹೋಗೋದು ನೋಡ ಕಡೆ.
ಇರ್ಲಿಕ್ಕಂದ್ರೆ ಏನಾಗ್ತದ್ರಿ? ಹೌದು ಹೌದಲ್ಲ,
ಅದು ಕಾಯುದು ಕಾಯ್ಲಾರದು ಯಾವ ರೀತಿಯಲ್ಲಿ ಆಗ್ತದ.
ಹೌದು.
ಅದಕ್ಕೆ ಕವಿಗಳು ಏನ್ ಹೇಳ್ತಾರೋ, ಆಕಾಶ ಆಪ ತೇಜ ವಾಯು ತತ್ವ ಮೂಲ ಬೀಜ ಪಂಚತತ್ವ ಎಲ್ಲ ಮಾಡಿ ಕ್ವಾರ ಗುರುತ ಸರಸ್ರೂಪ ರಸಗಂಧ ಹೋಗತಾವ್ರಿ ಒಂದು ಒಂದ ಬ್ಯಾರಿ ಇಂದ್ರಿಗಳ ಮಾಡಿ ಕ್ವಾರ ಗುರುತ.
ಏನಂತೇವ ಗುರ್ತಾ ಒಂದೊಂದ ಖರೆ ಐತೆವ.
ಈ ಶರೀರ ತತ್ವಗಳು ಯಾವುವು?
ಯಾವ್ಯಾವ್ರಿ?
ಒಂದು ಪೃಥ್ವಿ, ಒಂದು ಆಪ, ಒಂದು ತೇಜ, ಒಂದು ವಾಯು, ಒಂದು ಆಕಾಶ.
ಹೌದು ಹೌದು ಹೌದು, ಖರೆ ಐತೆವ.
ಇದು ಪಂಚತತ್ವದ ಗಡಿಗೆ. ಈ ಐದಕ್ಕೈದು ಇಪ್ಪತ್ತೈದು ಶಾಖ ಬಡ್ದಾವ, ಇಟಕ ಕೂತಿಲ್ಲ.
ಹಾ ಇಪ್ಪತ್ತೈದು ಶಾಖ ಹೊಡೆದವ್ರಲ್ಲ.
ಇಪ್ಪತ್ತೈದು ಶಾಖ ಹೊಡೆದಾವ.
ಹೌದು.
ನಮ್ಮ ಮೌಲಕಾಕ ಶಾನೆ ಭಾಳ ಅದಾರ್ರಿ.
ಏ ಶಾಣೆ ಅದಾರ ಕಾಕ.
ಐದಕ್ಕೈದು ಇಪ್ಪತ್ತೈದು ಶಾಖ ಹೊಡೆದವ, ಇಪ್ಪತ್ತೈದು ತತ್ವದ ಹೆಸರು ಏನ?
ಹಾ ಹಾ ಕಾಕ ಕೇಳುವ ವಿಷಯ ಇದೆ.
ಹಾ, ಮತ್ ಬರೇ ಜೀವಾತ್ಮ ದೊಡ್ಡದ ಜೀವಾತ್ಮ ದೊಡ್ಡದಂದ್ರ ನಂದ ಕಬಲಿ ಬೇಕಲ್ಲ.
ಹೌದು ಹೌದ್ರಲ್ಲ.
ಜೀವಾತ್ಮ ಹಂಗ ದೊಡ್ಡದಾಗ್ಲಕ್ಕ ಬರಂಗಿಲ್ಲ.
ಹಾ ದೊಡ್ಡದಾಗೋದಿಲ್ಲ ಅದು.
ಜೀವಾತ್ಮ ನೋಡು, ನನ್ನಿಂದ ನಿನಗ ರೂಪ ಬಂದೈತಿ.
ಬಂದೈತ್ರಲ್ಲ.
ನಾ ಬಂದ ಬಳಕ ನೀ ಇಲ್ಲೇ ನೀ ಅದಿ ಅನ್ನುವಂತ ನಿನಗ ರೂಪ ಐತಿ, ನಾಮ ಐತಿ.
ಹೌದು ಆಯ್ತಲ್ಲ.
ನಾ ಬರೋಕ್ಕಿಂತ ಮೊದಲು ನಿನಗೆ ಎಲ್ಲಿತ್ತು ನಾಮ?
ಹಾ ಬೇಕಲ್ಲ.
ಈಗ ಮನಿ ಒಳಗೆಪ್ಪ ಒಂದು ದೇವರ ಮಾಡಿಡಬೇಕಾದ್ರೂ ಜಗಲಿ ಬೇಕ.
ಹಾ ಹೇಳ್ರಿ. ಹಾ ಹಾ
ಜಗಲಿ ಮಾಡೋಕ್ಕಿಂತ ದೇವ್ರ ಮೊದಲು ಎಲ್ಲಿತ್ತು?
ಹಾ ಎಲ್ಲಿತ್ರಿ?
ಬರೇ ಅಡವ್ಯಾಗಿನ ಒಂದು ಕಲ್ಲು ಇತ್ತಿದ ಗುಂಡಗಲ್ಲ.
ಹೌದು ಹೌದು, ಗುಡ್ವಲ್ಲ. ಹೌದು.
ಈ ಗುಂಡಗಲ್ಲ ಮ್ಯಾಲ ಒಂದು ಭರೋಸಾ ಇಟ್ಟ ಭಕ್ತಿ ಮಾಡಿ ಇದಕ್ಕ ಕುಂಕುಮ ಭಂಡಾರ ಹಚ್ಚಿ ತಂದ ಜಗಲಿ ಮ್ಯಾಲ ಇಡಂಟ್ಲೆ ಮನ್ಯಾಗಿನ ಜಗಲಿ ಮ್ಯಾಲನ ದೇವ್ರ ಆತಿದ.
ಹಾ ಅವಾಗ ದೇವ್ರ ತಂಗಿ.
ಇದೇನು ನಾವ ನೀವು ಮಾಡಿರೋ ದೇವ್ರ.
ಹೌದು ಹೌದಲ್ಲ,
ಹಾದಿ ಮ್ಯಾಗ ಬಿದ್ದಿರುವಂತ ಕಲ್ಲು ತಂದ ಅದಕ್ಕೆ ಕುಂಕುಮ ಭಂಡಾರ ಹಚ್ಚಿ ಅದಕ್ಕೆ ಅದನ್ನ ತಂದ ಜಗಲಿ ಮ್ಯಾಗ ಇಟ್ಟಾಗ ಅದು ದೇವ್ರಾತ.
ದೇವ್ರ ಆಯ್ತ್ರಲ್ಲ.
ಇದೇನ ಮನಿ ಒಳಗಿನ ದೇವ್ರ.
ಹೌದ.
ಹಾದಿ ಮ್ಯಾಗಿನ ಕಲ್ಲು ತಂದ ಜಗಲಿ ಮ್ಯಾಗ ಇಟ್ಟಾಗ ದೇವ್ರಾಗ್ಯದಪ್ಪ ಅಂದ್ರ, ಈ ಶರೀರ ಒಳಗ ಬಂದ ಜೀವಾತ್ಮ ಅನ್ನುವಂಥ ದೇವ್ರ ಕೂಡ್ಕೊಳಕಿತ್ತ ಮೊದಲ ಇದು ಇತ್ತು ಯಾವಲ್ಲಿ?
ಹಾ ಹೌದು. ಹಾ ಮೌಲ ಸಾಹೇಬ್ರ.
ಯಾವ ಏನ ಕಲ್ಲು ಬಿದ್ದಂಗ ಯಾವ ಗುಡದಾಗ್ರೆ ಬಿದ್ದಿತ್ತು?
ಹೌದ
ನೀರ ನಿರಾಕಾರ ನಿರ್ಬೈಲ ನಿರ್ಗುಣ ಆದಿಸುನಿ ಮಹಾಸುನಿ ತ್ರಿಸುನಿ ನಿರ್ಗುಣದ ಆಚೆ ಕಡೆ ಇತ್ತು.
ಹೌದ.
ಇತ್ತಂದ್ರ ಅದು ಯಾವ ರೂಪದಾಗಿತ್ತು?
ಯಾವ ರೂಪದಾಗಿತ್ತಪ್ಪ ಜೀವ ಹೇಳ.
ದೇವ್ರು ಇರ್ಬೇಕಾದ್ರೆ ಒಂದು ಗುಡ್ಡದಾಗಿತ್ತ.
ಏ ಬೇಕ್ರಲ್ಲ.
ಮ ಜೀವಾತ್ಮ ಇರ್ಬೇಕಾದ್ರೆ ಎದರಾಗಿತ್ತು ಮೊದಲ?
ಹಾ ಎದ್ರಾಗಿತ್ತು.
ಈ ಶರೀರ ಒಳಗ ಬಂದ ಕೂಡ್ಕೊಳ್ಳೋಕಿತ್ತ ಮೊದಲ ಜೀವಾತ್ಮ ಎಲ್ಲಿತ್ತು?
ಹಾ ಎಲ್ಲಿತ್ತು?
ಏನು ಉಣತಿತ್ತು?
ಹೌದು
ಯಾನ ತಿನ್ನತಿತ್ತು? ಯಾರಿಗೆ ಭೇಟಿಯಾಗಿತ್ತ?
ಹೌದಲ್ಲ.
ಹಾ ತಮ್ಮ ಕಾಯ್ತಾನೆ ಪಾಠ ಗುರು ಬೆಚ್ಚಗ. ಅದಕ್ಕೆ ಏನು ಹೇಳ್ತಾರೋ,
ಏನಂತ ಹೇಳ್ತಾರ ತಂಗಿ?
ನೀವು ಈ ಪೊಳ್ಳು ಕಟ್ಟಿಗೆ ಹಾಕಿರ ಕೆಲಸ ಕೊಡಂಗಿಲ್ರಿ ಹೊತ್ತು ಹೊತ್ತು ಮುಣಗುತ್ತಾಗ.
ಒಡಗಟ್ಟಿಗೆ ಬೇಕ್ರಿ ಅಂದ್ರ ತೊಗಲ ಕಾಯ್ತಿದ್ದ.
ಜರ ನೀ ನೀಟ್ ಮ್ಯಾಳರಿ ನೀಟ್ ನೀಟ್ ಹೇಳಿರಿ, ಕಟ್ಟಿಗೆ ಯಾಕೆ ಪೊಳ್ಳು ಇಟ್ಟರಿ?
ಹ್ಞೂ, ಬೇಡದಟ್ ರೊಕ್ಕ ಕೊಟ್ಟ ಕೇಸಿಂದ ಭಾಳ ದೋರಿನೂ ಮೇಳಗಳು ಹೇಳಿರ್ತೀರಿ.
ಹೌದ್ರಿ.
ಇವು ಕಟ್ಟಿಗೆದಟ್ಟ ನೆಟ್ಟಗೆ ವ್ಯವಸ್ಥೆ ಮಾಡ್ರಿ ಅಂದ್ರ ಅಂದ್ರ ವಾಯ್ಸ ಎಲ್ಲ ನೀಟ್ ಐತಿ ಆತು ಕಮಿಟಿ.
ಹಾ, ಕಿಚ್ಚ ಆಯ್ತು ಬಂದ್ರ ಕಾಯ್ತಾವ ದಪ್ಪ ಏಕದಮ್.
ತೊಗೊಂಡ್ ಬಾರದು ಮಾಟ ತೊಗೊಂಡ್ ಬಾ, ಸಣ್ಣದು ಉಳ್ದತ್ ಬಾಯ್ ನಾಟಕ ನಾವು ಹಾಡಿ ಇಳ್ಯಾರ
ಹ್ಮ್
ನಾವಂತ ಊರಿಗೆ ಮುಂದೆ ಬಂದ ಹಿಂಗೈತಿ ಅನುಭವದ ಭಾಗಿಯ
ಅನುಭವದ ಭಾಗಿಗೆ ಅನುಭವದ ಭಾಗಿಯ
ಅಲ್ಲಂದ ಅರಿತ
ಹಾಗೆ ಹಾಗೆ ಆಗ ಗಾಗೆ ಗಾಗೆ
ಗುಗವಾಡ ಮಾರುತಿ ಪಾದಕ್ಕೋ
ಹೋಗಿ ಮಾರುತಿ ಪಾದ ಹೋಗಿ ಕೇಳವು ಮಾರುತಿ ಪಾದಕ್ಕೆ ಹೋಗಿ
ಕೈ ಮುಗದ ನಿತ್ಯ ವಸಿ
ಸ್ಥಿರವಾಗಿ ಆಗೆ ಆಗ ಗಾಗೆ ಗಾಗೆ
ಸಿದ್ದರಾಮಯ್ಯ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು
ಬೇಟ ಹೌದವ
ಏ ನಾಗಪ್ಪನ ಅಕ್ಷರ ಹೊಸ ತರ
ತರ ಏ ಹೇಳರಿಗೆ ಒಲೆ ಹೋಗದಿಯಾವ ನೀ ಹೋಗು ಹಾದಿ ಒಂದ ಪರಮ ಇಲ್ಲ ನಿರ್ಧಾರ ಹಾಗೆ ಆಗ ಹಾಗೆ ಹಾಗೆ.
ಹೋಗತಿಯಾವಲ್ಲಿ. ಅದಕ್ಕೇನು ಹೇಳ್ತಾರಪ್ಪ?
ಏನು ಹೇಳ್ತಾನ್ರಿ ಚಾಚಾ?
ನಿನ್ನ ಮನೆಯ ಮಾಡಲಿಲ್ಲೋ ಗಟ್ಟಿ ತಟ್ಟಿ ತಾಳ ಹರದ ಮೂರ ಬಟ್ಟಿ.
ಖರೆ ಐತ್ಲ?
ಜೀವಾತ್ಮ ನಿನ್ನ ಮನಿ ನೀ ನೆಟ್ಟಗ ಗಟ್ಟಿ ಮಾಡ್ಕೊಂಡಿಲ್ಲೋ ಯಪ್ಪ.
ಮಾಡ್ಕೊಂಡಿಲ್ಲ ಮನಿ ಹರ್ಕ ತಟ್ಟಿ
ಇದು ಜೀವಾತ್ಮ ಅಂದ್ರೆ ಹೆಂಗ?
ಹ್ಯಾಂಗ್ರಿ?
ಮನಿ ಮುಂದೆ ಸಾಕಿರುವಂತದ್ ಒಂದು ನಾಯಿ ಇದ್ದಂಗಿದು.
ಹೌದು ಹೌದು ಯವ್ವ,
ಇಲ್ಲೊಬ್ರು ಅಂದ್ರ ರೊಟ್ಟಿ ಒಗದ್ರಂದ್ರ ಒಂದ ರೊಟ್ಟಿ ತಿಂದ ಅಟ ಗಪ್ಪ ಕುಂಡ್ರದು ಅಲ್ಲಿದು.
ಕುಂಡ್ರಂಗಿಲ್ಲ.
ಆ ಒಂದ ರೊಟ್ಟಿ ತಿಂದ ಒಂದ ಮನೆಗೆ ಆಸೆ ಮಾಡಿ ಒಂದ ಮನಿ ಸಂಗಟ ಕಾಯಂ ಇರುದು ಅಲ್ಲಿದು.
ಹಾ, ಕುಂಡ್ರಂಗಿಲ್ಲ. ಹೌದವ್ವ.
ಈ ಮನಿ ರೊಟ್ಟಿ ಹೊಟ್ಟೆ ಜರ್ಕರ್ ತುಂಬಲಿಕ್ಕಂದ್ರ ಮತ್ತು ಮತ್ತೊಂದು ಮನಿ, ಮತ್ತ ಅಲ್ಲಿ ಹೊಟ್ಟೆ ತುಂಬಲಿಕ್ಕಂದ್ರ ಮತ್ತೆ ಮತ್ತೊಂದು ಮನಿ, ಹಂಗ ಮತ್ತೊಂದು ಮತ್ತೊಂದು ಮಗದೊಂದು ಇನ್ನೊಂದು ಮತ್ತೊಂದು ಮನಿ ಮನಿನ ನೀ ತಿರ್ಗಾವದಿ.
ಹಾ, ಮತ್ತೊಂದ್ ಮನೆಗೆ ಹೋಗುದು, ಹಂಗ ಮನೆ ಮನೆ ತಿರುಗಾಡುದ. ಹೌದವ್ವ,
ಅದಕ್ಕೆ ಹೇಳ್ತಾರ ನಿನ್ನ ಮನೆಯ ಮಾಡಲಿಲ್ಲೋ ಗಟ್ಟಿ ತಟ್ಟಿ ತಾಳ ಹರದ ಮೂರ ಬಟ್ಟಿ.
ಗಟ್ಟಿ. ಹೌದಲ್ಲ?
ಯಾಕಂದ್ರ ಮನುಷ್ಯ ಸತ್ತ ಮ್ಯಾಲತ್ತ ಏನು ಇದು ಬರ್ಬೇಕಾದ್ರೂ ಏನು ತಂದಿಲ್ಲ.
ಹಾ,
ಅದಕ್ಕೆ ಹೇಳ್ಯಾರ ಕವಿಗಳು ಒಂದ, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗು ನಡು ಎಲ್ಲ ಕತ್ತಲೆ.
ಏನಂತ ಹೇಳ್ತಾರ್ರಿ? ಕತ್ತಲೇನ ಐತಿ.
ಬರಬೇಕಾದ್ರೂ ಏನ ತಂದಿಲ್ಲ, ಹೋಗ್ಬೇಕಾದ್ರೂ ಏನು ಒಯ್ಯಂಗಿಲ್ಲ.
ಹೌದವ್ವ.
ಅದಕ್ಕೆ ಹೇಳ್ತಾರೆ, ನೀ ಮಾನವ ಜನ್ಮಕ್ಕೆ ಬಂದು ಏನು ಗಳಿಸ್ಕೊಂಡು ಹೋದಿಪ್ಪ ಅಂತಂದ್ರ ನೀ ಏನು ಗಳಿಸೇದಿ, ನಿನ್ನಿಂದ ಏನ್ ಐತಿ ಅನ್ನುವಂಥದ್ದು ಯಾವಾಗ ಗೊತ್ತಾಗ್ತತಿ?
ಏನಂತ್ರಿ? ಹಾ, ಯಾವಾಗ ತಂಗಿ?
ನೀ ಸತ್ತ ಮ್ಯಾಲತ್ತ ನಿನ್ನ ಹೆಣದ ಮ್ಯಾಲ ಎಷ್ಟು ಮಂದಿ ಬರ್ತಾರ ನೋಡು, ಅವಾಗ ಗೊತ್ತೈತಿ ನೀ ಕರೆ ಕರೆ ಆಸ್ತಿ ಇಟ್ಟ ಗಳಿಸೇದಿ ಅನ್ನೋದು.
ಹೌದು ಹೌದು ಯವ್ವ, ಗುರುತಾಗುದಿಲ್ಲ.
ಅನಕ ತಕ ಗೊತ್ತಾಗ್ಲಕ್ಕ ಬರಂಗಿಲ್ಲ. ಅದಕ್ಕೆ ಅವರು ಹೇಳತ್ಯಾರ, ಏನ ಸ್ತೋತ್ರ ಮಾಡಿ ಹೋಗ್ಯಾರ.
ಹಾ, ಹೇಳ್ತಾರಲೆ. ಹಾ, ಹಾಡ್ಯಾರ್ಲೆ, ಮಾಡ್ಯಾರ.
ನೀ ಹೌದು ನಿನ್ನ ನಾಮವೇ ಹೌದು ಅದನ್ನೊಂದು ಹಾಡ್ಯಾರ.
ಹಾ, ಅದನ್ನು ಹಾಡ್ಯಾರ.
ನೀ ಹೌದು ನಿನ್ನ ನಾಮವೇ ಹೌದು ಅಂತ ಹೇಳತ್ಯಾರು.
ಹೌದ್ರಿ.
ಅದಕ್ಕೆ ಅದನ್ನು ಹೇಳ್ಯಾರ.
ಹಾ,
ಎರಡು ಕ್ಯಾಲಿ ಆಗ್ಯಾವ್ರು ಒತ್ತಾಟಿಗೆ ಇರ್ಲಿ.
ಎರಡು ಹಾಡ್ಯಾನ್ರಲ್ಲ.
ಯಾಕಂದ್ರ ಈಗ ನಾವೇನ ಸಣ್ಣದೊಂದು ತಾಯಿ ಸ್ತೋತ್ರ ಮಾಡಿ ಕೊಡ್ಬೇಕಾಗೈತಿ ಅವ್ರಿಗೆ.
ಹಾ, ಏ ಕೊಡೋನ್ರಲ್ಲ ತಂಗಿ.
ದೇವಿಯ ನಿನ್ನ ನಂಬಿಯ ಧನ್ಯೇಳಾದೇನ.
ತಾಯಿಯ ನಿನ್ನ ನಂಬಿ ಧನ್ಯಳಾದೆ ನಾ ದೇವಿಯ ನಿನ್ನ ನಂಬಿ ಧನ್ಯಳಾದೆನ, ತಾಯಿಯ ನಿನ್ನ ನಂಬಿ ಧನ್ಯಳಾದೆನ.
ನಂಬಿಯ ದೇ
ಆ
ಏ ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ. ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೆನ, ಅಂಬ ನಿನ್ನ ನಂಬಿ ಧನ್ಯಳಾದೆನ. ಆ
ಜಗದೇಶ್ವರಿಯೇ ಜಗದ ಉದ್ಧಾರಿಯೇ, ಜಗದೇಶ್ವರಿಯೇ ಜಗದ ಉದ್ಧಾರಿ, ಏ ಜನನಿಯ ನಿನ್ನ ನಂಬಿ ಧನ್ಯೇಳಾದೇನ.
ಧನ್ಯಳಾದೇನ
ಜನನಿಯ ನಿನ್ನ ನಂಬಿ
ಧನ್ಯಳಾದೇನ ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ. ಆ
ಏ ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ. ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೆ.
ಧನ್ಯಳಾದೇನ, ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ಶಕ್ತಿಯ ನಿನ್ನ ನಂಬಿ ಧನ್ಯಳಾದೇನ. ಆ
ಅಂಬಾಮ್ರಡಣಿಯೇ ಶಾಂಭವಿ ಗುಣಮಣಿಯೇ, ಅಂಬಾಮ್ರಡ
ಮಣಿಯೇ ರಾಣಿಯೇ
ಶಾಂಭವಿ ಗುಣ ಏ ರಂಬಿಯ ನಿನ್ನ ನಂಬಿ ಧನ್ಯೇಳಾದೇನ.
ಗುಣಮಣಿ
ರಂಬಿಯ ನಿನ್ನ ನಂಬಿ
ನಂಬಿ ಧನ್ಯಳಾದೇನ, ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ. ಆ
ಅಂದೇವಾಡಿ ಸಿರಿಯೇ ಆನಂದದ ಗಿರಿಯೇ, ಅಂದೇವಾಡಿ ಸಿರಿಯೇ ಆನಂದದ ಗಿರಿ, ಏ ಗಿರಿಜಾ ನಿನ್ನ ನಂಬಿ ಧನ್ಯೇಳ.
ದೇನ
ಆ ಗಿರಿಜಾ ನಿನ್ನ ನಂಬಿ
ನಂಬಿ ಧನ್ಯಳಾದೇನ, ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಏ
ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ. ಆ. ಐವತ್ತು ರೂಪಾಯಿ ಕೊಟ್ಟವ್ರ ಹೆಸರು ಹೇಳಿ.